Assalamu alaikum everyone. How are you all? I am good. In this class, I am teaching you ಅಲಂಕಾರ. This is very very important topic. I will teach in Kannada and Hindi. So ವಿದ್ಯಾರ್ಥಿಗಳೇ, ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡದಲ್ಲಿ ನಿಮಗೆ ಗ್ರಾಮರ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಯಾವ್ದಪ್ಪ ಅಂದ್ರೆ ಅಲಂಕಾರ. ಈ ಅಲಂಕಾರದಲ್ಲಿ ಉಪಮಾ ಅಲಂಕಾರ ತುಂಬಾ ಸರಿ ಕೇಳಿದ್ದಾರೆ. ಹಾಗಾದ್ರೆ ಇದು ಉಪಮಾ ಅಲಂಕಾರ ಅಂದ್ರೆ ಏನು? ಬನ್ನಿ ತಿಳ್ಕೊಳ್ಳೋಣ. ಉಪಮಾ ಅಲಂಕಾರ ಅಂದ್ರೆ ಎರಡು ವಸ್ತುಗಳಿಗೆ ಪರಸ್ಪರವಾಗಿ ಇರುವ ಹೋಲಿಕೆಯನ್ನು ಹೇಳುವುದೇ ನಾವಿಲ್ಲಿ ಉಪಮಾ ಅಲಂಕಾರ ಅಂತ ಹೇಳ್ತೀವಿ. ಅಂದ್ರೆ ಎರಡು ವಸ್ತುಗಳು ಎರಡು ವಸ್ತುಗಳು ಇಲ್ಲಿ ಪರಸ್ಪರ ಹೋಲಿಕೆ, ಒಂದನ್ನೊಂದು ಹೋಲಿಸಲಾಗಿದೆ, ಅದನ್ನೇ ನಾವು ಇಲ್ಲಿ ಉಪಮಾ ಅಲಂಕಾರ ಅಂತ ಹೇಳ್ತೀವಿ. तो बच्चों, उपमा अलंकार ये टॉपिक वेरी वेरी इंपॉर्टेंट है, एग्जाम के लिए आपको थ्री मार्क्स के लिए पूछा जाएगा. तो इसका अर्थ क्या है? इसका मतलब यह है, ಎರಡು ವಸ್ತುಗಳಿಗೆ, दो चीजें है यहाँ पे, दो वस्तु है, वो परस्पर एक को एक कंपेयर किया जा रहा है, इसीलिए इसको उपमा अलंकार कहते हैं. तो एक ಎಕ್ಸಾಂಪಲ್ है, ಇಲ್ಲೊಂದು ಎಕ್ಸಾಂಪಲ್ ಇದೆ. ಯಾವ್ದಪ್ಪ ಅಂದ್ರೆ ಈ ಎಕ್ಸಾಂಪಲ್ ತುಂಬಾ ಸರಿ, ಈ ಕ್ವಶನ್ ತುಂಬಾ ಸರಿ ಎಕ್ಸಾಮ್ಸ್ಗೆ ಕೇಳಿದ್ದಾರೆ. बहुत बहुत इंपॉर्टेंट क्वेश्चन है, बहुत बार पूछा भी गया है एग्जाम के लिए. तो ಮಗುವಿನ ಮುಖವು ಚಂದ್ರನಂತೆ ಮನೋಹರವಾಗಿದೆ. ಇಲ್ಲಿ ಮಗುವಿನ ಮುಖವು ಯಾವುದಕ್ಕೆ ಹೋಲಿಸಿದ್ದಾರೆ? ಚಂದ್ರನಂತೆ ಮನೋಹರವಾಗಿದೆ. ಆದ್ದರಿಂದ ಇದು ಯಾವುದು? ಉಪಮಾ ಅಲಂಕಾರ. तो बच्चों, यहाँ पे चांद की सूरत, जो बच्चे की सूरत है, चांद के लिए कंपेयर किया गया है, चांद के जैसी चमकदार है, रोशनदार है कहा गया. तो यहाँ पे ನೀವ್ ಯಾವ ತರ ಕ್ವಶನ್ ನೋಡ್ತೀರಲ್ವಾ, ಕ್ವಶನ್ ನೋಡಿದ ತಕ್ಷಣನೇ ನೀವೇನ್ ಮಾಡ್ಬೇಕು? ಈ ನಾಲ್ಕು ಪಾಯಿಂಟ್ಸ್ ಅನ್ನ ಬರ್ಕೋಬೇಕು. जैसे ही आप एग्जाम में क्वेश्चन देखते हो, आपका पहला काम क्या है? ये फोर पॉइंट झट से कॉपी करना. ओके, तो क्या है वो फोर पॉइंट्स? ಉಪಮೇಯ, ಉಪಮಾನ, ಉಪಮವಾಚಕ, ಸಮಾನ ಧರ್ಮ. ಈ ನಾಲ್ಕು ಪಾಯಿಂಟ್ಸ್ ಅನ್ನ ಬರ್ಕೊಂಡು ಕ್ವಶನ್ ಅಲ್ಲಿ ಎಲ್ಲ ಆನ್ಸರ್ ಇದೆ, क्वेश्चन में ही सारा आंसर दिया गया. किस तरह से देखिए, यहाँ पे ಉಪಮೇಯ को लिखना है ಮಗುವಿನ ಮುಖ, ಮಗುವಿನ ಮುಖ. ಉಪಮಾನ ಚಂದ್ರ. ಯಾವುದನ್ನ ಯಾವುದಕ್ಕೆ ಹೋಲಿಸಿದ್ದಾರೆ? ಯಾವುದನ್ನ? ಮಗುವಿನ ಮುಖವನ್ನ ಯಾವುದಕ್ಕೆ ಹೋಲಿಸಿದ್ದಾರೆ? ಚಂದ್ರ, ಚಂದ್ರಗೆ ಹೋಲಿಸಿದ್ದಾರೆ. ಉಪಮ ವಾಚಕ, ಇವೆರಡು ನೋಡಿ, ಮಗುವಿನ ಮುಖ ಮತ್ತು ಚಂದ್ರ ಇವೆ ಒಂದಕ್ಕೊಂದು ಸಂಬಂಧ ಇದೆ. ಅದು ಯಾವ ವರ್ಡು ಯಾವ ವರ್ಡು ಸಂಬಂಧ ಕೊಡ್ತಾ ಇದೆ? ಅಂತೆ. ಸೊ ಇಲ್ಲಿ ಬರ್ಕೊಳ್ಳಿ, ಅಂತೆ. ಯಾವ ಒಂದು ಕ್ವಶನ್ ಅಲ್ಲಿ ಅಂತೆ ಬರುತ್ತಲ್ವಾ, ಅದು ಉಪಮಾಲಂಕಾರ. ಸಮಾನ ಧರ್ಮ ಏನಿದೆ? ಏನ್ ಸಮಾನತೆ ತೋರಿಸಿದ್ದಾರೆ ಇಲ್ಲಿ? ಮನೋಹರತೆ. ಮನೋಹರತೆಯನ್ನ ನೀವು ಬರೀಬೇಕು. तो यहाँ पे बच्चे आपको समझ में आया किस चीज को कंपेयर किया जा रहा है? ಮಗುವಿನ ಮುಖ, चा बच्चे की सूरत को किसके लिए कंपेयर किया जा रहा है? चांद को, चांद से कंपेयर किया जा रहा है. उपमा वाचका या बच्चे की सूरत और चांद दोनों को स्टॉप.
Hmm Continue, continue.
कहाँ से करें? So यहाँ पे बच्चे क्या करना है? ಉಪಮೇಯ ಮಗುವಿನ ಮುಖ किस चीज को कंपेयर किया है? ಮಗುವಿನ ಮುಖ किसके लिए कंपेयर किया गया है? चांद से कंपेयर किया गया है। चांद लिखना है, ಚಂದ್ರ. ಉಪಮ ವಾಚಕ ಮಗುವಿನ ಮುಖ ಮತ್ತು ಚಂದ್ರ ಇವೆರಡಕ್ಕೂ ಸಂಬಂಧ ಇದೆ, ಸಂಬಂಧ बताया जा रहा है। तो कौन सा वर्ड है? ಅಂತೆ. ಸಮಾನ ಧರ್ಮ, दोनों में क्या इक्वल नजर आ रहा है यहाँ पे? ಮನೋಹರತೆ. जैसे ही आप लिखते हो, ಇದನ್ನ ಬರ್ದಾದ್ಮೇಲೆ ಇಲ್ಲಿ ಏನ್ ಬರಿಬೇಕು? क्या लिखना है आपको? ಇಲ್ಲಿ, यहाँ पे ಇಲ್ಲಿ ಸೇಮ್ ಕಾಪೀಸ್ करना है। ಉಪಮೇಯ ಉಪಮೇಯವಾದ ಮಗುವಿನ ಮುಖ, ಸೇಮ್ ಚೀಸ್ लिखना है। ಮುಖವನ್ನು ಉಪಮಾನವಾದ ಚಂದ್ರನ ಮುಖಕ್ಕೆ, ಸೇಮ್ ಚೀಸ್, ಉಪಮಾನವಾದ ಚಂದ್ರನ ಮುಖಕ್ಕೆ ಹೋಲಿಸಲಾಗಿದೆ, ಕಂಪೇರ್ ಕಿಯಾ ಗಯಾ ಹೇ. ಆದ್ದರಿಂದ ಇಸ್ಲಿಯೇ ಇದು ಉಪಮಾ ಅಲಂಕಾರ ಅಂತ ಬರಿಬೇಕು. ಇದಿಷ್ಟು ಬರೆದ್ರೆ ನಿಮ್ಗೆ ಪಕ್ಕ ತ್ರೀ ಮಾರ್ಕ್ಸ್ ಕೊಡ್ತಾರೆ, ಯಾವುದೇ ಕಾರಣಕ್ಕೂ ಮಾರ್ಕ್ಸ್ ನಿಮ್ಗೆ ಡಿಡಕ್ಟ್ ಮಾಡೋದಿಲ್ಲ. ಸೊ ಮಕ್ಕಳೇ, ಈ ಒಂದು ಎಕ್ಸಾಂಪಲ್ ಆಯ್ತು. ಇನ್ನು ಎಕ್ಸಾಮ್ಗೆ ಬರುವಂತದ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವ್ದಂತ ನಾನು ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಓಕೆ, ಸೊ ಮಕ್ಕಳೇ, ಇನ್ನು ಎಕ್ಸಾಮ್ಗೆ ಕೇಳುವಂತ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವ್ದಪ್ಪ ಅಂದ್ರೆ, ಮಗುವಿನ ಮುಖವು ಚಂದ್ರನಂತೆ ಮನೋಹರವಾಗಿದೆ, ಸೀತೆಯ ಮುಖವು ಕಮಲದಂತೆ ಅರಳಿತು, ಬಾಳೆಯ ಹಣ್ಣಿನಂತೆ ಬಾಗಿದ ಕುಣಿಗಲ್ ಕೆರೆ, ನಿಂಬೆಯ ಹಣ್ಣಿನಂತೆ ತುಂಬಿದ ಕುಣಿಗಲ್ ಕೆರೆ, ಕೌರವನ ಸೇನೆಯು ಸಾಗರದಂತೆ ವಿಶಾಲವಾಗಿತ್ತು, ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಂಡಳು. ಸೊ ಮಕ್ಕಳೇ, ಇದನ್ನ ನೋಡ್ಬಿಟ್ಟು ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. All the best for your exam. Thank you.